3, 2, 1.
Hi, welcome back Jenugudu Family. ನಾವಿವತ್ತು ಎಲ್ಲಿಗೆ ಹೊರಟಿದ್ದೇವೆ ಅಂದರೆ ಪೊಳಲಿದು ರಥೋತ್ಸವಕ್ಕೆ. ಹಾಗೆ ಲಾಸ್ಟ್ ಟೈಮ್ ಮಧುರಿಗೆ ಹೋದದ್ದು ಬ್ರಹ್ಮಕಲಶ ಮೂಡಪ್ಪ ಸೇವೆದು ನಾನು ವ್ಲಾಗ್ ಮಾಡಿದ್ದೆ. ಅದು ಯಾರಾದರೂ ನೋಡದವರಿದ್ದರೆ ಒಂದು ನೋಡಿ. ಅಂದರೆ ತುಂಬ ವ್ಯೂಸ್ ಬಂದಿದೆ, ಅದಕ್ಕೋಸ್ಕರ ಹೇಳಿದ್ದು. ನಿಮಗೆ ಸಹ ಇಷ್ಟ ಆಗ್ಬೋದು. ತುಂಬ ಲಾಂಗ್ ಇಲ್ಲ, ಸಿಂಪಲಾಗಿ ಮಾಡಿದ್ದೆ. ಇವತ್ತು ಪೊಳಲಿ ಸಹ ಹಾಗೆ ನಾನು ಸಿಂಪಲಾಗಿ ಮಾಡ್ತೇನೆ. ಇಲ್ಲಿ ಎಂಥ ವಿಷಯ ಅಂದರೆ ನೋಡಿ, ನಾವು ಗಾಡಿಯಲ್ಲಿ ಹೊರಟಿದ್ದೆವು, ಹೋಗಿ ಕಾವೂರು ತನಕ ರೀಚ್ ಆಗಿದ್ದೆವು. ಅಷ್ಟಾಗುವ ಚಿಕ್ಕಮ್ಮ ಕಾಲ್ ಮಾಡಿ ಹೇಳಿದರು, ನಾವು ಒಟ್ಟಿಗೆ ರಿಕ್ಷಾದಲ್ಲಿ ಹೋಗುವ, ರಿಟರ್ನ್ ಬರ್ತೀಯಾ ಕೇಳಿದರು. ಹಾಗೆ ನೋಡಿ ರಿಟರ್ನ್ ಮನೆಗೆ ಬರ್ತಿದ್ದೇವೆ, ಇನ್ನು ಅವರೊಟ್ಟಿಗೆ ಹೋಗುವ ಅಂತ. ಹಾಗೆ ಸೀದಾ ನಾವು ಮನೆಗೆ ಬಂದೆವು. ಯಾರಾದರೂ ಹೊಸತಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಪ್ಲೀಸ್. ಮತ್ತು ಇಷ್ಟ ಆಗ್ತಿದ್ರೆ ಇದು ನೋಡಿ, ಲಾಂಗ್ ಮಾಡ್ತಿಲ್ಲ, ಸಿಂಪಲಾಗಿ ಮಾಡಿದ್ದೇನೆ ನೋಡಿ. ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೇರೆ ವೀಡಿಯೋಸ್ ಇದ್ದದನ್ನು ಸಹ ಚೆಕ್ ಮಾಡಿ ನೋಡಿ ಇಷ್ಟ ಆದರೆ. ನೋಡಿ ರಿಕ್ಷಾದಲ್ಲಿ ಹೋಗಿ ಪೊಳಲಿ ದ್ವಾರದ ಹತ್ರ ಮುಟ್ಟಿದೆವು. ನೋಡಿ ಕಾಣ್ತುಂಟಲ್ಲ ದ್ವಾರ. ಅಲ್ಲಿಂದ ಹೋಗುವಾಗ ನೋಡಿ ಟೆಂಪಲ್ ಇದು ಲೈಟಿಂಗ್ ಕಾಣ್ತಿತ್ತು ನಮಗೆ. ಆ ದ್ವಾರದಿಂದ ಒಳಗೆ ಹೋಗುವಾಗ ಅದು ಒಂಥರ ರೌಂಡಾಗಿ ಕಾಣ್ತಿತ್ತು. ನಾನು ಹೇಳ್ತಿದ್ದೆ ಪ್ರಭಾವಳಿ ಆಗಿರ್ಬೋದು ಅಂತ. ಹಾಗೆ ಇವರೆಲ್ಲ ನೆಗಡಿದ್ರು, ಎಂಥ ಪ್ರಭಾವಳಿ ಇಲ್ಲಿಗೆ ಕಾಣುದು ಅಂತ. ನೋಡುವಾಗ ಅದು ಕಾಣ್ತಿದ್ದದ್ದು, ಅದು ಆಡೋದಿರ್ತದೆ ರೌಂಡಾಗಿ ಅದು. ನೋಡಿ ರೀಚ್ ಆಗಿದ್ದೇವೆ ಈಗ ಟೆಂಪಲಿಗೆ. ಇದು ನೋಡಿ ಪಾರ್ಕಿಂಗಲ್ಲಿದ್ದೇವೆ. ಇಲ್ಲಿ ಒಂದು ತಿಂಗಳಿದ್ದು ಜಾತ್ರೆ ಆಗುತ್ತೆ ಆಯಿತಾ. ಅಂದರೆ ಗೊತ್ತಿಲ್ಲದವರಿಗೆ, ಗೊತ್ತಿರುವವರಿಗೆಲ್ಲ ನಾನು ಹೇಳೋದು, ಹೊಸತಾಗಿ ಯಾರಾದರೂ ನೋಡ್ತಿದ್ರೆ, ಎಲ್ಲಾರು ದೂರದಿಂದ ನೋಡ್ತಿರುವವರಿಗೆ. ಮಾರ್ಚಲ್ಲಿ ಸ್ಟಾರ್ಟ್ ಆದ ಏಪ್ರಿಲ್ ತನಕ ಇರ್ತದೆ. ಅಂದರೆ ಹಸ್ಬೆಂಡ್ ಹೇಳಿದರು ನಾವು ರಥೋತ್ಸವ ದಿವಸ ಹೋಗುವ, ಅಷ್ಟೇನು ರಶ್ ಇರುವುದಿಲ್ಲ ಹೋಗುವ ಅಂತ. ಹಾಗೆ ನಾವು ಆ ದಿವಸ ಸೆಲೆಕ್ಟ್ ಮಾಡಿದ್ವಿ. ನೋಡಿ ಮಾವಿನಕಾಯಿ, ಮಾವಿನಕಾಯಿ ನೋಡುವಾಗ ಆಸೆ ಆಗ್ತಿತ್ತು. ಟೆಂಪಲ್ ಹತ್ರ ಮುಟ್ಟುವಾಗಲಿತ್ತು, ತೋತಪುರಿ ಆಗಿರಬೇಕು. ಹಾಗೆ ಯಾರೆಲ್ಲ ಹೋಗಿದ್ದೇವೆ ಅಂದರೆ ನಾನು, ಹಸ್ಬೆಂಡ್, ಮಗು, ಚಿಕ್ಕಪ್ಪ, ಚಿಕ್ಕಮ್ಮ, ಅಮ್ಮಣ್ಣ, ಬಬ್ಲಿ, ಇಷ್ಟು ಜನ ಹೋಗಿದ್ದೆವು. ನೋಡಿ ಟೆಂಪಲ್ ಒಳಗೆ ಮುಟ್ಟಲಿಕ್ಕೆ ಆಗಿದೆ. ಮತ್ತೊಂದು ಎಂತಂದರೆ, ನೀವು ಎಲ್ಲಿಂದ ನೋಡ್ತಿದ್ದೀರಿ ಅಂತ ನನಗೊಂದು ಕಮೆಂಟ್ ಮಾಡಿ ಹೇಳಿ, ನನಗೆ ಸಹ ಖುಷಿ ಆಗ್ತದೆ ಎಲ್ಲಿಂದ ನೀವು ನೋಡ್ತಿದ್ದೀರಿ ಅಂತ. ಫಸ್ಟ್ ಎಂಟ್ರೆನ್ಸಲ್ಲಿ ಅಷ್ಟು ಸಂತೆ ಇರಲಿಲ್ಲ ಆಯಿತಾ. ನಾವೆಣಿಸ್ತೇವೆ ಏನು ಕಮ್ಮಿ ಉಂಟು ಅಂತ. ನೋಡುವಾಗ ಆ ಸೈಡಲ್ಲಿ ಫುಲ್ ಸಂತೆ ಅದು ಇದೆಲ್ಲ ಇತ್ತು. ನೋಡಿ ರಥ ಕಾಣ್ತುಂಟು, ಚಂದ ಉಂಟಲ್ಲ. ಅದು ರಥೋತ್ಸವ ಎಲ್ಲ ಆಗಿ ಆಗಿದೆ, ನಾವು ರೀಚ್ ಆಗುವಾಗಲ್ಲೇ 9:30 ಆಗಿ ಏನಾಗಿದೆ. ತುಂಬ ಬ್ಲಾಕ್ ಸಿಕ್ಕಿತ್ತು ಹೋಗುವಾಗ. ನೋಡಿ ಒಳಗೆ ಹೋಗುವಾಗ ನಾನು ಜಸ್ಟ್ ಇಷ್ಟೇ ಮಾಡಿದ್ದು ವೀಡಿಯೋ, ಯಾಕಂದರೆ ಒಳಗಿದೆಲ್ಲ ಬೇಡ ಅಂತ. ಅಂದರೆ ದೇವಸ್ಥಾನದ ಒಳಗೆ ಮಾಡಬಾರ್ದು ಹಾಗೆಲ್ಲ ಇರ್ತದಲ್ಲ, ಸುಮ್ಮನೆ ಮಾಡಿ ಯಾಕೆ ಅಲ್ಲ, ಅದಕ್ಕೆ ನಾನು ಮಾಡಿರಲಿಲ್ಲ.
ಇದು ನೋಡಿ ಎಲ್ಲ ಚಂದ ಉಂಟಲ್ಲ, ಇದು ನವಧಾನ್ಯದಿಂದ ಮಾಡಿದ್ರು, ಪೊಳಲಿ ಅಂತ ಬರ್ದಿದ್ರು, ತುಂಬ ಚಂದ ಆಗಿತ್ತು. ಹಾಗೆ ಇವರೆಲ್ಲ ನೋಡ್ತಿದ್ರು ಮುಟ್ಟಿ ಮುಟ್ಟಿ. ತುಂಬ ಜನ ಫೋಟೋ ತೆಗಿಲಿಕ್ಕೆ ಸಹ ಕಾಯ್ತಿದ್ರು. ಇಲ್ಲಿ ಹೇಳಿದ್ದೆ ಆಯಿತಾ, ಆದರೆ ನನಗೆ ಇದು ಮಲ್ಲಿಗೆ ನೋಡುವಾಗ ಆಸೆ ಆಯಿತು, ನೀವು ಸಹ ನೋಡಲಿ ಅಂತ. ತುಂಬ ಜನ ಕಾಯ್ತಿದ್ರು ಮಲ್ಲಿಗೆಗೋಸ್ಕರ, ಎಲ್ಲರಿಗೆ ಸಹ ಸಿಕ್ಕಿದೆ. ನಮಗೆ ತುಂಬ ಖುಷಿಯಾಗಿದೆ ಮಲ್ಲಿಗೆ ಸಿಕ್ಕಿದ್ದು. ನೋಡಿ ದೇವರಿಗೆ ಹಾಕಿದೆಲ್ಲ ತುಂಬ ಸ್ಮೆಲ್ ಸಹ ಇತ್ತು. ಮಲ್ಲಿಗೆ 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 ಒಂದು ಯಾರಿಗೆ ಇಷ್ಟ ಆಗುದಿಲ್ಲ ಅಲ್ಲ. ನಾವೆಲ್ಲ ಒಂದೊಂದು ಪೀಸ್ ತಗೊಂಡಿದ್ದೆವು. ಮತ್ತು ಅಮ್ಮನವರದ್ದು ನೆನಪಾಗಿತ್ತು, ಅವರು ಬಂದಿರಲಿಲ್ಲಲ್ಲ, ಹಾಗೆ ನೆಕ್ಸ್ಟ್ ಇನ್ನೂ ಎರಡು ಸಲ ಹೋಗಿ ತಗೊಂಡೆವು. ಅದಾಗಿ ಹಸ್ಬೆಂಡ್ ಹತ್ರ ಹೇಳಿದೆ, ಎಂತ ನೀವು ಸಹ ತಗೊಳ್ಳಿ ಹೋಗಿ ಅಂತ. ಹಾಗೆ ಅವರು ಮತ್ತೆ ಮಗು ತಂದರು. ಹಾಗೆ ಎಲ್ಲರಿಗೂ ಒಂದೊಂದು ಪೀಸ್ ಸಿಕ್ಕಿತ್ತು. ನೋಡಿ ಈಗ ಹೊರಗಿಂದ ದೇವರದೆಲ್ಲ ಇರ್ತದಲ್ಲ, ಅಲ್ಲಿಗೆ ಒಂದು ಸುತ್ತಾಕ್ತಿದ್ದೇವೆ. ನೋಡಿ ಇದೊಂದು ನೋಡಿ, ಇದು ಸಹ ಧಾನ್ಯವೇ. ಇದು ದಾಲ್ ಇರ್ತದಲ್ಲ, ಅದರದ್ದು ಆರೆಂಜ್ ಕಲರ್ ಬರ್ತದಲ್ಲ, ಅದಾಗಿರಬೇಕು. ಒಂಥರ ಪೇಂಟ್ ಹಾಕಿ ಹಾಗೆ ಏನೋ ಇದು ಮಾಡಿರಬೇಕು. ಅದು ರೆಡ್ ಕಲರ್ ಇದೊಂದು ಕಾಳು ಬರ್ತದಲ್ಲ, ಅದು ಚಂದ ಮಾಡಿದ್ರು. ಹಾಗೆ ನಾನು ನೀವು ಸಹ ನೋಡಲಿ ಅಂತ ಅದನ್ನು ಸಹ ಸ್ವಲ್ಪ ತೆಗೆದೆ ವೀಡಿಯೋ ಅದರದ್ದು. ನೋಡಿ ಚಂದ ಕಾಣ್ತುಂಟಲ್ಲ ಡೆಕೋರೇಷನ್ ಮಾಡಿದ್ದು. ಇದು ನೋಡಿ ವಾಟರ್ ಮೆಲನ್, ಇಲ್ಲಿದು ಪ್ರಸಾದ ಅಂತ ಹೇಳ್ತಾರೆ. ರೇಟ್ ಸೊಟ್ರಸಿ ಉಂಟಂತೆ. ಹಾಗೆ ನಾವು ಹೋಗುವಾಗ ರೇಟ್ ಕೇಳಿರಲಿಲ್ಲ, ಸ್ವಲ್ಪ ಆಚೆ ಎಲ್ಲ ಹೋಗಿ ಬರುವ ಅಂತ. ನನಗೆ ಒಂದು ಕೆಲವು ಐಟಮ್ ಬೇಕಿತ್ತು, ಹಾಗೆ ಸಂತೆ ಆಚೆ ಹೋಗುವ ಅಂತ ನಾನು ಹೇಳಿ ಎಲ್ಲರನ್ನು ಕರ್ಕೊಂಡು ಹೋಗ್ತಿದ್ದೇನೆ. ಹಾಗೆ ಹೋಗುವಾಗ ಇವರೊಂದು ಫೇಮಸ್, ತುಂಬ ಕಡೆಯಲ್ಲಿ ಸಿಗ್ತಾರೆ. ಟ್ವಿಸ್ಟರ್ ಅಂತೂ ಸೂಪರ್ ಇರ್ತದೆ ಇವರದ್ದು. ಹಾಗೆ ಇವರದ್ದು ಸಿಕ್ಕಿತು ಅಂತ ಭಾರಿ ಖುಷಿ ಆಯಿತು ನಮಗೆ. ಹಾಗೆ ಟ್ವಿಸ್ಟರ್ ತೆಗೊಂಡೆವು. ಟ್ವಿಸ್ಟರ್ ಎಲ್ಲ ತಿಂದಾದ ಮೇಲೆ ಐಸ್ ಕ್ರೀಮ್ ತೆಗೊಂಡೆವು. ಐಸ್ ಕ್ರೀಮ್, ಲೈಮ್ ಸೋಡಾ ಮತ್ತು ಚರ್ಮುರಿ ಇಷ್ಟು ಐಟಮ್ ತೆಗೊಂಡಿದ್ದೆವು. ಅದೆಲ್ಲ ಆಗಿ ಮತ್ತು ಬೇರೆಲ್ಲ ಐಟಮ್ ತೆಗೊಳ್ಳಿಕ್ಕಿತ್ತು, ಅದೆಲ್ಲ ತೆಗೊಂಡೆವು. ನಾನಾಗ ಸ್ಟಾರ್ಟಿಂಗಲ್ಲಿ ಹೇಳಿದೆ ಅಲ್ಲ, ದ್ವಾರದಿಂದ ಸ್ವಲ್ಪ ಒಳಗೆ ಬರುವಾಗ ಏನೋ ಪ್ರಭಾವಳಿ ಹಾಗೆ ಕಾಣ್ತುಂಟು, ಅಲ್ಲಿಂದ ತೇರಾಗಿರ್ಬೋದು ಅಂತ. ಅದು ನೋಡಿ ಇದುವೇ. ಇದಕ್ಕೆ ಎಂತ ಹೇಳ್ತಾರೆ, ತೊಟ್ಟಿಲು ಹಾಗೇನು ಹೇಳ್ತಾರಲ್ಲ, ಹೀಗೆ ರೌಂಡ್ ರೌಂಡ್ ಬರೋದು, ಅದು ಅಲ್ಲಿಗೆ ಕಾಣ್ತಿದ್ದದಾಯಿತು. ತುಂಬ ದೊಡ್ಡದಿತ್ತು. ಅದರಲ್ಲೆಲ್ಲ ನಾವು ಕೂತ್ಕೊಳ್ಳಿಲ್ಲ, ಅದೆಲ್ಲ ಇಷ್ಟ ಆಗೋದಿಲ್ಲ, ಮಗು ಹತ್ರ ಸೇರಿದೆ ಆಡೋದೆಲ್ಲ ಬೇಡ ಅಂತ. ಹೀಗೆ ಕೆಲವು ಐಟಮ್ ಅಂದರೆ ನನಗೆ ಪೈಪಿಗೆ ಹಾಕುವ ಎರಡು ಶವರ್ ತೆಗೊಳ್ಳಿಕ್ಕಿತ್ತು. ಶವರ್ ಅಂದರೆ ಗೊತ್ತಾಯ್ತಲ್ಲ, ಚಿಕ್ಕ ಚಿಕ್ಕದು ಬರ್ತದಲ್ಲ, ಬೇಸಿನ್ಗೆಲ್ಲ ಹಾಕುವಂಥದ್ದು. ಮತ್ತು ಒಂದು ಉಪ್ಪು ಹಾಕುವ ಭರಣಿ ತಗೊಂಡಿದ್ದೇನೆ, ಅದು ಸೂಪರ್ ಉಂಟು. ಮತ್ತು ಇದು ನೋಡಿ ಜಾಸ್ತಿ ಲಾಂಗ್ ಆಗಿ ಮಾಡಲಿಲ್ಲ, ಹೇಳಿದೆಲ್ಲ. ಸೀದಾ ಜಿಂಜರಿಗೆ ಬಂದೆವು, ಅಂದರೆ ಮ್ಯಾಂಗ್ಳೂರಲ್ಲಿ ಕೊಟ್ಟಾರ ಚೌಕಿಯಲ್ಲಿ. ಹಸಿವಾಗ್ತಿತ್ತು. ಈಗ ಎಷ್ಟು ಟೈಮ್ ಅಂದರೆ 12:30 ಏನಾಗಿದೆ. ಹಾಗೆ ಮನೆಗೆ ಹೋಗಿ ಇನ್ನು ಊಟ ಮಾಡೋದು ಬೇಡ ಅಂತ ಹೊರಗೆ ತಿಂದು ಹೋಗುವ ಅಂತ ಬಿರಿಯಾನಿ, ಕಬಾಬ್ ಇಷ್ಟು ಆರ್ಡ್ರ್ ಮಾಡಿದ್ದೇವೆ. ಇದೆಲ್ಲ ತಿಂದು ನಾವು ಸೀದಾ ಮನೆಗೆ ಹೋದೆವು, ಆಯಿತಾ? ಇಷ್ಟ ಆಗಿದ್ದೊಂದು ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಸಹ ಮಾಡಿ ಪ್ಲೀಸ್. ಸ್ನ್ಯಾಪಿನ ತೆರ್ನೆ.
ಹೌದಿದೆ.
ಹಾಗೆ ನಾವು ರೀಚ್ ಆದ್ವಿ. ಮಗು ಬರಲಿಲ್ಲ, ಈಗ ಮಗು ಬರುವುದಿಲ್ಲ. ಹಸ್ಬೆಂಡ್ ಮನೆಗೆ ನಾನು ಮತ್ತು ಹಸ್ಬೆಂಡ್ ಮಾತ್ರ ಹೋಗುದು. ಹಾಗೆ ಮಗು ಮನೆಯಲ್ಲಿದ್ದಾನೆ. ಹಾಗೆ ಗುಡ್ ನೈಟ್ ಎಲ್ಲರಿಗೆ, ಬಾಯ್ ಬಾಯ್.